ಯಾರು ಗುರು ಇರ್ತಾರೆ ಅವರು ಜೀವಮಾನ ಕಾಲದಲ್ಲಿ ತಪ್ಪುಗಳನ್ನ ಮಾಡಿ, ಕಾರ್ಯಗಳನ್ನ ಮಾಡಿ ಸತ್ತೋದ್ರೆ ಅಧೋಗತಿಗೆ ಹೋಗಿರ್ತಾರೆ. ಈ ಅಧೋಗತಿಗೆ ಹೋದ ನಂತರ ಅವ್ರ ಶಿಷ್ಯರಿಂದ ಏನಿತ್ತು, ಅವ್ರ ಹಿಂದೆ ಬೀಳ್ತಾರ? ಆ ಗುರುವಿನ ಆತ್ಮ ಆ ಶಿಷ್ಯರನ್ನ ಯಾವ ರೀತಿಯಾಗಿ ಪೀಡಿಸುತ್ತೆ ಅಥವಾ ಕಾಡಿಸುತ್ತೆ, ಯಾವ ರೀತಿಯಾಗಿ ಅವರ ಜೀವನದ ಮೇಲೆ ಪ್ರಭಾವವನ್ನು ಬೀರುತ್ತೆ, ಯಾವಾಗ ಈ ರೀತಿಯಾಗಿ ಆಗುತ್ತೆ, ಅದನ್ನ ಈ ವಿಡಿಯೋದಲ್ಲಿ ನೋಡೋಣ. ಈಗ ನಿಮಗೆ ಗೊತ್ತಿರುವಂತೆ ಗುರು ವೃಂದ ಇದ್ದಂತಹ ಪಕ್ಷದಲ್ಲಿ ಆ ಗುರು ವೃಂದ ಅಂದ್ರೆ ಶಿಷ್ಯ ವೃಂದ ಇದ್ದಂತಹ ಪಕ್ಷದಲ್ಲಿ ಅವಶ್ಯವಾಗಿ ಅಲ್ಲಿ ಘಟನಾವಳಿಗಳು ಎಂಬತಕ್ಕಂಥದ್ದು ಗುರುವಿನ ಬುದ್ಧಿಮತ್ತೆ ಮತ್ತು ಗುರುವಿನ ಕಾರ್ಯಾಚರಣೆಯ ಆಧಾರವಾಗಿ ನಡೆಯುತ್ತೆ. ಹಾಗಿದ್ದಾಗ ಆ ಕಾರ್ಯಾಚರಣೆಗೆ ಸಂಬಂಧಪಟ್ಟಂತೆ ನೀವು ಗಮನಿಸಿ ಅವರ ವಿಚಾರಧಾರೆಗಳು ಯಾವುದು, ಅವರ ವಿಚಾರದ ಸ್ಥಿತಿ ಏನು, ಇದು ಮುಖ್ಯ ಆಗತ್ತೆ. ನಂತರದಲ್ಲಿ ಶಕ್ತಿ ಮನುಷ್ಯನಿಗೆ ಮದವನ್ನ ನೀಡುತ್ತೆ. ಗುರುವಿಗೆ ಶಕ್ತಿ ಲಭ್ಯವಾದಂತಹ ಪಕ್ಷದಲ್ಲಿ ಆ ಶಕ್ತಿ ಪ್ರತಿಯೊಬ್ಬ ಮನುಷ್ಯನಿಗೂ, ನೀವು ಎಲ್ಲಿಂದ ಎಲ್ಲಿಗೆ ಹೋಗಿ ಸಾಮಾನ್ಯ ಇರ್ತಕ್ಕಂಥವ್ರು ಯಾವುದೋ ಒಂದು ಚಿಕ್ಕ ಪುಟ್ಟ ಹುದ್ದೆಯನ್ನ ಸ್ವೀಕರಿಸಿದ್ರು, ಚಿಕ್ಕ ಚಿಕ್ಕ ಅಧಿಕಾರಗಳನ್ನ ಪ್ರಾಪ್ತಿಗೊಳಿಸ್ಕೊಂಡ್ರು, ಅನುಕೂಲಗೊಳಿಸ್ಕೊಂಡ್ರು, ಅವರಲ್ಲಿ ಮೊದಲು ಇದ್ದಂತಹ ಮನುಷ್ಯನ ನಡೆ ನುಡಿ ದೃಷ್ಟಿ ಆಚಾರ ಗೋಚಾರ ವಿಚಾರ ಎಂತಕ್ಕಂಥದ್ದು ಇರೋದೇ ಇಲ್ಲ. ಸಂಪೂರ್ಣ ಪರಿವರ್ತನೆಯನ್ನ ನಾವು ಅವರ ಮದದಲ್ಲಿ ಕಾಣ್ಬೋದು. ಎಷ್ಟರ ಮಟ್ಟಿಗೆ ದರ್ಪ ಅಹಂಕಾರ ಅಂದ್ರೆ ಯಾವುದೇ ಅಧಿಕಾರ ಆಗಿರ್ಬೋದು, ಯಾವುದೇ ಸ್ಥಾನಮಾನ ಆಗಿರ್ಬೋದು, ಭೂಮಂಡಲದಲ್ಲೇ ಕೂತಿರ್ತಾರೆ, ಕುರ್ಚಿಗಳಲ್ಲಿ ಬೇರೆ ಬೇರೆ ಇರುತ್ತೆ. ಅಷ್ಟು ಬಿಟ್ರೆ ಅವರಿಗೂ ಹೇಳ್ತಕ್ಕಂಥದ್ದಿರುತ್ತೆ, ಇವರಿಗೂ ಹೇಳ್ತಕ್ಕಂಥದ್ದಿರುತ್ತೆ, ಕುಟುಂಬ ವರ್ಗದಲ್ಲೂ ಹೇಳೋದಿರುತ್ತೆ ಅಥವಾ ಅಧಿಕಾರ ವರ್ಗದಲ್ಲೂ ಹೇಳ್ತಕ್ಕಂಥದ್ದಿರುತ್ತೆ. ಇದರಲ್ಲಿ ಯಾವುದೇ ವ್ಯತ್ಯಾಸನೇ ಇಲ್ಲ. ಬರ್ತಕ್ಕಂಥ ಪರಿಣಾಮ ಏನು? ಕರ್ಮಫಲ ಮಾತ್ರ. ಈ ವಿಡಿಯೋದ ವಿಷಯಕ್ಕೆ ಟಾಪಿಕ್ಗೆ ಬರೋದಾದ್ರೆ, ಗುರುವಿಗೆ ಶಕ್ತಿ ಲಭ್ಯ ಆದಂತಹ ಸಂದರ್ಭದಲ್ಲಿ ಗುರುಗಳನ್ನ ನಾವು ಎರಡು ರೀತಿಯಾಗಿ ಕಾಣ್ಬೋದು. ಸಕಾರಾತ್ಮಕ ಇದ್ದಂತಹ ಪಕ್ಷದಲ್ಲಿ ಅವರು ಅಧೋಗತಿಗೆ ತಲುಪ್ತಕ್ಕಂಥದ್ದು ಇಲ್ವೇ ಇಲ್ಲ, ಅದು ಪ್ರಶ್ನೆ ಬರೋದೇ. ಇಲ್ಲಿ ನಕಾರಾತ್ಮಕವಾಗಿರ್ತಕ್ಕಂಥ ಗುರುಗಳ ಬಗ್ಗೆ ನೋಡೋಣ. ಯಾವಾಗ ಮನುಷ್ಯನಿಗೆ ಸಕಾರಾತ್ಮಕ ಶಕ್ತಿ ಸಿದ್ಧಿ ಲಭ್ಯ ಆಯಿತು, ನಂತರದಲ್ಲಿ ಅದರ ದುರುಪಯೋಗವನ್ನು ಪಡಿಸ್ಕೊಂಡಂತಹ ಪಕ್ಷದಲ್ಲಿ ಅದರ ದುರುಪಯೋಗವನ್ನ ಯಾವ ರೀತಿಯಾಗಿ ಮಾಡ್ಕೋತಾರೆ? ಯಾವೊಂದು ಶಕ್ತಿ ಲಭ್ಯ ಆಯಿತು, ಆ ಶಕ್ತಿಯ ಕಾರಣದಿಂದ ಯಾರಾದ್ರೂ ಒಂದ್ ಸ್ವಲ್ಪ ಜೋರಾಗಿ ಮಾತ್ರ, ಯಾಕೆಂದ್ರೆ ಯಾವುದೇ ಗುರು ಆದ್ರೂ ಕೂಡ ಅಷ್ಟೇ, ದೇಹವನ್ನು ಹೊಂದಿರತಕ್ಕಂಥ ಮನುಷ್ಯರನ್ನ ಶಕ್ತಿ ಪಡೆಯುವ ಮುಂಚೆ, ಶಕ್ತಿ ಪಡೆಯುವಾಗ, ಶಕ್ತಿಯ ಪಡೆದ ನಂತರ ಆ ದೈವಶಕ್ತಿ ಕೊಟ್ಟಂತಹ ಅನುಗ್ರಹದ ಕಾರಣದಿಂದ ಆ ಪರೀಕ್ಷೆಗಳಲ್ಲಿ ಮನುಷ್ಯನಿಗೆ ಅಸಹಜವಾದಂತಹ ಅಂಶಗಳು ನಡೀತಾ, ಘಟನೆ ನಡೀತಾ, ಆಗ ಪರೀಕ್ಷೆಗಳನ್ನ ಮಾಡಿದ ನಂತರವೇ ಆ ಒಂದು ಶಕ್ತಿಯ ಸಂಚಯನ ಅಥವಾ ಕಾರ್ಯವೈಖರಿ ಆಗೋದು. ಹೀಗಿದ್ದಾಗ ಆ ಒಬ್ಬ ಶಿಷ್ಯ, ಗುರು ಯಾರಿರ್ತಾರೆ, ಆ ಶಿಷ್ಯನ ರೀತಿಯಾಗಿದ್ದು ಕಾರ್ಯವನ್ನು ಮಾಡ್ತಕ್ಕಂಥ ಶಕ್ತಿಯನ್ನು ಪಡೆತಕ್ಕಂಥ ಸಂದರ್ಭದಲ್ಲಿ ಅವಶ್ಯವಾಗಿ ಪರೀಕ್ಷೆಗಳೆಲ್ಲವನ್ನೂ ಕೂಡ ಎದುರಿಸಿದ ನಂತರವೇ ಆ ಒಂದು ಶಕ್ತಿ ಪ್ರಾಪ್ತಿಯಾಗಿರುತ್ತೆ. ಆ ಶಕ್ತಿಯನ್ನ ಯಾವ ರೀತಿಯಾಗಿ ಉಳಿಸ್ಕೋತಾನೆ ಅನ್ನೋದಕ್ಕೆ ದೈವಶಕ್ತಿ ಏನಾದ್ರೂ ಆ ಮನುಷ್ಯನಿಗೆ ಅಪಮಾನ ಮಾಡಿಸಿದ್ರೆ, ನಿಂದನೆಯನ್ನ ಮಾಡಿಸಿದ್ರೆ, ದೂಷಣೆಯನ್ನ ಮಾಡಿಸಿದ್ರೆ, ಆ ಸಂದರ್ಭದಲ್ಲಿ ಏನ್ ಮಾಡ್ತಾರೆ ಆ ಗುರು? ಆ ಶಕ್ತಿಯನ್ನ ದುರುಪಯೋಗ ಪಡಿಸ್ಕೊಂಡು ಇನ್ನೊಬ್ಬರಿಗೆ ಹಾನಿ ಮಾಡ್ತಕ್ಕಂಥ ಸ್ಥಿತಿಗೆ ಹೋಗ್ತಾರೆ. ಆ ಗುರುವಿನ ಸ್ಥಾನವನ್ನ ಉಳಿಸ್ಕೊಳ್ಳೋದೇ ಇಲ್ಲ, ಗುರುವಿನ ಯಥಾಶಕ್ತಿಯನ್ನ ಉಳಿಸ್ಕೊಳ್ಳೋದೇ ಇಲ್ಲ. ಇದು ಒಂದು ಮಾಧ್ಯಮ. ಇನ್ನೊಂದು ಎರಡನೇ ಮಾಧ್ಯಮದಲ್ಲಿ ವಿಶೇಷವಾಗಿ ಆ ಶಕ್ತಿಯನ್ನ ಹಾನಿಕಾರಕವಾಗಿ ಬಳಸಿಕೊಂಡಿದ್ರೆ, ಈಗ ಶಿಷ್ಯವೃಂದ ಇರುತ್ತೆ, ಶಿಷ್ಯವೃಂದನೂ ಕೂಡ ಅದು ಇದು ಘಟನೆಗಳನ್ನ ನಿರ್ಮಾಣ ಮಾಡ್ಕೊಂಡಿರ್ತಾರೆ. ಅಂತ ಸಂದರ್ಭದಲ್ಲಿ ಶತ್ರು ಮರ್ದನ ಅಂದ್ರೆ ಆ ಒಬ್ಬ ಶಿಷ್ಯನ ಶತ್ರುಗಳು ಯಾರಿರ್ತಾರೆ ಅವರ ಮರ್ದನವನ್ನ ಮಾಡ್ಲಿ, ಇಲ್ಲ ಗುರುವಿನ ಶತ್ರುಗಳು ಯಾರಿರ್ತಾರೆ ಅವರ ಮರ್ದನವನ್ನ ಮಾಡ್ಲಿ. ಹೇಗೆ ಬರುತ್ತೆ ಹಾಗಾದ್ರೆ? ಶಕ್ತಿಗಳಲ್ಲಿ ಆಟ, ನನ್ನ ಶಕ್ತಿ ಹೆಚ್ಚು, ನನ್ನ ಶಕ್ತಿ ಹೆಚ್ಚು, ನನ್ನ ಮುಂದೆ ಯಾರು ಇಲ್ಲ, ನಾನು ಮಾಡ್ತಕ್ಕಂಥ ಕಾರ್ಯವನ್ನು ಯಾರು ಮಾಡ್ಲಿಕ್ಕಾಗೋದಿಲ್ಲ, ನಾನು ಮಾಡ್ತಕ್ಕಂಥದ್ದೇ ಶ್ರೇಷ್ಠ, ನಾನು ಮಾಡ್ತಕ್ಕಂಥದ್ದೇ ಸರ್ವಶ್ರೇಷ್ಠ. ಈ ರೀತಿಯಾದಂಥ ಮದ ಒಬ್ಬ ಗುರುವಿಗೆ ಏರಿದಂತಹ ಪಕ್ಷದಲ್ಲಿ ಆಗ ಆ ತಾಂತ್ರಿಕ ಕಾರ್ಯಗಳು ಶಕ್ತಿಯನ್ನ ದುರುಪಯೋಗವನ್ನು ಪಡಿಸಿ ಜೀವಗಳಿಗೆ ಬಾಧೆಯನ್ನ ನೀಡಲಾಗತ್ತೆ. ಈಗ ಒಂದು ಮನುಷ್ಯ ಕುಲಕ್ಕೆ ಸಂಬಂಧಪಟ್ಟಂತೆ ಯಾವುದಾದ್ರೂ ಹೆಣ್ಣು ಮಗಳಿಗೆ ಅಥವಾ ಒಬ್ಬ ಗಂಡು ಮಗನಿಗೆ, ಕುಟುಂಬಸ್ಥ, ಯಜಮಾನ ಯಜಮಾನಿ, ಯಾರಿಗೆ ಒಬ್ಬರಿಗೆ ಹಾನಿಯನ್ನು ಮಾಡಿದಂಥ ಪಕ್ಷದಲ್ಲಿ ಅದೇನಾಗುತ್ತೆ? ಒಬ್ಬ ಯಜಮಾನಿ ಸತ್ತೋದ್ರೆ ಅಥವಾ ಯಜಮಾನ ಸತ್ತೋದ್ರೆ ಅವನನ್ನ ನಂಬಿರ್ತಕ್ಕಂಥ ಕುಟುಂಬ ವರ್ಗವೆಲ್ಲವೂ ಕೂಡ ಹಾನಿಗೆ ಒಳಗಾಗತ್ತೆ. ಅದರ ಫಲಾಫಲಗಳು ಯಾರಿಗೆ ಹೋಗುತ್ತೆ? ಗುರುವಿಗೆ ಹೋಗುತ್ತೆ. ಆ ಗುರುವಿಗೆ ಯಾಕೆ ಹೋಯ್ತು? ಶಕ್ತಿಯನ್ನ ದುರ್ಬಳಕೆ ಮಾಡಿಕೊಂಡ ಕಾರಣ, ಮದದಿದ್ದ ಕಾರಣ. ಆ ರೀತಿಯಾಗಿದ್ದಾಗ ಹೇಗೆ ಸತ್ತೋಗ್ತಾರೆ? ಹಾನಿಕಾರಕವಾಗಿ ಸತ್ತೋಗ್ತಾರೆ. ಅವರು ಒಂದು ಕಾರ್ಯವನ್ನ ಮಾಡೋದಿಲ್ಲ. ಇದೇ ರೀತಿ ಒಂದು ಮದದಲ್ಲಿ ಅದರಲ್ಲಿ ಯಶಸ್ಸು ಲಭ್ಯ ಆಯ್ತು ಅಂದ್ರೆ ಅವ್ರಿಗೆ ಮದ ಇನ್ನೂ ಕೂಡ ಏರುತ್ತೆ. ಮದವೇರಿದ ಗಜದಂತೆ ಆನೆಯಂತೆ ಆಗತ್ತೆ ಸ್ಥಿತಿ. ಗುರುತ್ವದ ಸ್ಥಿತಿಯೇ ಹೋಗುತ್ತೆ. ಗುರುವಿನ ಸ್ಥಾನ ಸಕಾರಾತ್ಮಕತೆ, ಆ ಸ್ಥಾನವನ್ನೇ ಮರೆತಕ್ಕಂಥದ್ದಾಗುತ್ತೆ. ಬದಲಿಗೆ ಆ ಒಂದು ದರ್ಪ ಅಹಂಕಾರ ಎಂಬತಕ್ಕಂಥದ್ದು ಮೈಗೂಡಿದಾಗ ಹಾನಿಕಾರಕ ಕರ್ಮಗಳಾಗ್ತಾ ಸುತ್ತೋಗ್ತಾರೆ. ಆ ಸಂದರ್ಭದಲ್ಲಿ ಎಷ್ಟು ಶಿಷ್ಯವೃಂದ ಇತ್ತು, ಆ ಶಿಷ್ಯವೃಂದಕ್ಕೆ ಸಂಬಂಧಪಟ್ಟಂತೆ ಏನಾದ್ರೂ ಆಚರಣೆ ಮಾಡಿದ್ರಾ ಅಥವಾ ಶಿಷ್ಯರನ್ನ ಬಳಸ್ಕೊಂಡವ್ರೇನಾದ್ರೂ ಆಚರಣೆ ಮಾಡಿದ್ರಾ, ಇದು ಮುಖ್ಯ ಆಗತ್ತೆ. ನಂತರದಲ್ಲಿ ಶಿಷ್ಯನಿಗೆ ಸಂಬಂಧಪಟ್ಟಂತೆ ಯಾವುದೋ ಕಾರ್ಯವನ್ನ ಮಾಡಿ ಅವರು ಅಧೋಗತಿಗೆ ಪ್ರಾಪ್ತಿಯಾಗಿದ್ದರೆ ಶಿಷ್ಯನ ಶತ್ರುಗಳ ಮರ್ದನ ಅಥವಾ ಗುರುವಿನ ಶತ್ರು ಮರ್ದನದಲ್ಲಿ ಶಿಷ್ಯನ ಪಾತ್ರ. ಈ ರೀತಿಯಾಗಿ ಕಾರ್ಯವೈಖರಿ ಇದ್ದಂತಹ ಪಕ್ಷದಲ್ಲಿ ಈಗ ಒಬ್ಬ ಗುರು ಕಾರ್ಯವನ್ನು ಮಾಡ್ತಾನೆ, ಶಿಷ್ಯನಿಗೆ ಹೇಳೋದೇ ಇಲ್ಲ. ಶಿಷ್ಯ ಸಕಾರಾತ್ಮಕ ಇರ್ತಾನೆ, ಗುರು ನಕಾರಾತ್ಮಕ ಇರ್ತಾನೆ. ಆ ಗುರು ಹಾನಿಕಾರಕ ಕಾರ್ಯವನ್ನು ಮಾಡ್ತಾನೆ ಅಂತ ಇಟ್ಕೊಳ್ಳಿ, ಶಿಷ್ಯ ಒಳ್ಳೆಯವನಿರ್ತಾನೆ. ಅದೋ ಗತಿಗೆ ಪ್ರಾಪ್ತಿಯಾದ್ರೂ ಕೂಡ ಶಿಷ್ಯನಿಗೆ ಗೊತ್ತಿಲ್ಲದಂತೆ ಹಾನಿಕಾರಕ ಕಾರ್ಯವನ್ನು ಮಾಡಿ ಅದೋ ಗತಿಗೆ ಪ್ರಾಪ್ತಿಯಾದ ನಂತರ ಆ ಶಿಷ್ಯನಿಂದ ಬೀಳ್ತಾನೆ. ಯಾಕೆ? ನನ್ನನ್ನು ಉದ್ಧಾರ ಮಾಡು. ಯಾವ ಸಕಾರಾತ್ಮಕ ಶಿಷ್ಯ ಇರ್ತಾನೆ ಅವನಿಂದ ಬೀಳ್ತಾನೆ, ನನ್ನ ಉದ್ಧಾರ ಮಾಡು. ಇಲ್ಲ ನಕಾರಾತ್ಮಕ ಶಿಷ್ಯರೇ ಇದ್ರು ಆ ಮನುಷ್ಯ ಕೂಡ ಅದೇ ರೀತಿಯಾದ ಕಾರ್ಯವನ್ನು ಮಾಡ್ತಾ ಇದ್ದ. ನಂತರದಲ್ಲಿ ಆ ಒಂದು ಶಿಷ್ಯರಿಂದ ಯಾವ್ದಿರುತ್ತೆ, ಅವರ ಸಂಸಾರದ ಮೇಲೆ, ಕಾರ್ಯದ ಮೇಲೆ, ಕೆಲಸದ ಮೇಲೆ, ದೇಹದ ಮೇಲೆ, ಮಾತಿನ ಮೇಲೆ ಪ್ರತಿಯೊಂದರೂ ಕೂಡ ಪ್ರಭಾವವನ್ನು ಬೀರ್ತಕ್ಕಂಥದ್ದು, ಅಡಚಣೆಯನ್ನು ಉಂಟು ಮಾಡ್ತಕ್ಕಂಥದ್ದು. ಆ ಶಿಷ್ಯರುಂದಕ್ಕೆ ಏಳಿಗೆ ಆಗೋದೇ ಇಲ್ಲ. ಯಾಕೆ? ನಾನು ಕಷ್ಟದಲ್ಲಿದ್ದೇನೆ, ನಾನು ಶಕ್ತಿಯಿಂದ ಇದ್ದಾಗ ನೀನು ನನ್ನ ನೆರವಿಗೆ ಬಂದೆ, ಅಂದ್ರೆ ನನ್ನ ಸಹಾಯವನ್ನು ಬೇಡಲು ಬಂದೆ. ಈಗ ನಾನು ಕಷ್ಟದಲ್ಲಿದ್ದೇನೆ, ನನ್ನನ್ನು ಉದ್ಧಾರ ಮಾಡು, ನನಗೀ ಕಾರ್ಯ ಮಾಡಿಕೊಡು. ಆಗ ಶಿಷ್ಯನಿಗೆ ಗೊತ್ತಾಗೋದಿಲ್ಲ, ಅಷ್ಟರ ಮಟ್ಟಿಗೆ ಆತ್ಮದ ಪ್ರಗತಿ, ಮಾತುಕತೆ ಇದ್ರ ಬಗ್ಗೆ ತಿಳಿದಿರೋದಿಲ್ಲ, ಶಿಷ್ಯನಿಗೆ ಯಾಕಾಗ್ತಾ ಇದೆ ಅಂತ ಗೊತ್ತಾಗೋದಿಲ್ಲ. ಅದು ಗೊತ್ತಾಗೋದ್ರೊಳಗೆ ಕೆಲವು ವರ್ಷಗಳು ಕಳೀತಾವೆ. ಅಷ್ಟರಲ್ಲೇ ಮನುಷ್ಯ ಎಷ್ಟು ವ್ಯಥೆ ಪಡ್ತಾನೆ ಶಿಷ್ಯ ಇದ್ದವನು. ಸಾಂಸಾರಿಕ ಜೀವನ, ಆ ಮನುಷ್ಯನ ವೈಯಕ್ತಿಕ ಜೀವನ, ಇನ್ನಿತರ ಜೀವನಗಳು ಕೂಡ ಪ್ರಭಾವಶಾಲಿ ಆಗ್ತಾವೆ. ಈ ಗುರು ಏನಾದ್ರೂ ಅಧೋಗತಿಗೆ ಪ್ರಾಪ್ತಿಯಾಗಿದ್ದಂಥ ಪಕ್ಷದಲ್ಲಿ ಆ ಶಿಷ್ಯನ ಜೀವನ ಕೂಡ ನರಕ ಆಗ್ತಾ ಹೋಗುತ್ತೆ. ಹಣ ಇದ್ರೂ ಅನುಕೂಲದಲ್ಲಿ ಬದುಕಲಿಕ್ಕಾಗೋದಿಲ್ಲ, ಅನುಕೂಲ ಇದ್ರೂ ಕೂಡ ಅದರ ಅನುಭೋಗವನ್ನು ಕೂಡ ಮಾಡ್ಲಿಕ್ಕಾಗೋದಿಲ್ಲ. ಯಾಕೆಂದ್ರೆ ಸದಾಕಾಲ ಆ ಒಬ್ಬ ಶಿಷ್ಯನನ್ನ ಈ ರೀತಿಯಾಗಿ ನಡೆ, ಈ ರೀತಿಯಾಗಿ ನುಡಿ, ಈ ರೀತಿಯಾಗಿ ಕಾರ್ಯವನ್ನು ಮಾಡು, ಇದನ್ನ ಹೇಳೋದ್ರಲ್ಲಿ, ಕೇಳೋದ್ರಲ್ಲಿ, ಕಾರ್ಯ ಮಾಡಿಸೋದ್ರಲ್ಲಿ ಸಮಯ ಆಗ್ಬಿಡುತ್ತೆ. ಎಲ್ಲಿವರೆಗೆ ಒಬ್ಬ ಶಿಷ್ಯನಾದವನು ಗುರುವಿಗೆ ಸಂಬಂಧಪಟ್ಟಂತೆ ಸಕಾರಾತ್ಮಕ ಇದ್ರು ನಕಾರಾತ್ಮಕ ಇದ್ರು ಅದು ನೆಕ್ಸ್ಟ್. ಆದ್ರೆ ಒಂದು ಗುರು ಅಂತ ಸ್ವೀಕಾರವನ್ನು ಮಾಡಿದಾಗ ಆ ರೀತಿಯಾಗಿ ಹೆಲ್ಪ್ ಕೇಳ್ಕೊಂಡು ಬಂದಂತ ಸಂದರ್ಭದಲ್ಲಿ ಅಲ್ಲೂ ಕೂಡ ಕರ್ತವ್ಯ ಎಂಬತಕ್ಕಂಥದ್ದಿರುತ್ತೆ, ಕರ್ತವ್ಯವನ್ನು ನೆರವೇರಿಸ್ಬೇಕು. ಆ ಗುರುವಿನ ಆತ್ಮದ ಗತಿ ಏನಿದೆ ಹಾನಿಕಾರಕವಾಗಿ, ಆ ಆತ್ಮದ ಗತಿಯನ್ನು ಕೂಡ ಬಿಡಿಸ್ಬೇಕು. ಹಾನಿಕಾರಕವಾಗಿದ್ರೆ ಅದನ್ನ ಬಿಡಿಸಿ ಗುರುವಿನ ಬಂಧನವನ್ನ ಮುಕ್ತ ಮಾಡ್ಬೇಕು. ಬಂಧನ ಏನಾಗಿರುತ್ತೆ ಅದನ್ನ ಮುಕ್ತ ಮಾಡ್ಬೇಕು. ಶಿಷ್ಯನೇ ಗುರುವನ್ನ ಕಾಪಾಡ್ತಕ್ಕಂಥ ಸ್ಥಿತಿಗೆ ಹೋಗ್ಬೇಕು. ಈ ರೀತಿಯಾದಂಥ ಹಾನಿಕಾರಕ ಘಟನಾವಳಿಗಳು ಕೂಡ ನಡೀತಾವೆ. ಹಿಂದೆ ಬೆನ್ನಿಂದ ಬೀಳ್ತಾರೆ ಖಂಡಿತವಾಗಿಯೂ. ಏಕೆಂದ್ರೆ ಅವ್ರು ಬದುಕಿದ್ದಾಗ ಯಾವುದೇ ಹಾನಿಕಾರಕ ಕಾರ್ಯವನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಎಲ್ಲ ಕುಟುಂಬ ತೊರೆದಿರ್ತಾರೆ, ಅಣ್ಣ ತಮ್ಮಂದಿರೋದಿಲ್ಲ, ಬಂಧು ಬಳಗ ಇರೋದಿಲ್ಲ. ಇದ್ರೆ ಕೇವಲ ಶಿಷ್ಯರಿಂದ ಭೂತ ಪೇತ ಪಿಚಾಚಿ ಇವೆ. ಏಕೆಂದ್ರೆ ಅವುಗಳೇ ಆ ಒಬ್ಬ ಯಾರು ಗುರು ಇರ್ತಾನೆ, ಅಧೋಗತಿಗೆ ಹೋಗಿರ್ತಾನೆ, ಅವುಗಳೇ ಅವನನ್ನ ಹಿಡಿದಿಟ್ಕೊಂಡಿರ್ತಾವ. ಆಗ ಹಾನಿಕಾರಕ ಸ್ಥಿತಿಯಲ್ಲಿ ಇರ್ತಾನೆ ಗುರು. ಹೇಗೆ ಅವನು ಶಕ್ತಿ ಬಳಸ್ಬೋದು, ಬಲ ಬಳಸ್ಬೋದು, ತಪ್ಪಿಸ್ಕೋಬೋದು, ಶಿಷ್ಯನಿಗೆ ತಿಳಿಸ್ಬೋದು, ನಾನು ಹೀಗಿದ್ದೀನಿ, ನನ್ನನ್ನು ಬಿಡಿಸು ಅಥವಾ ನನ್ನನ್ನು ಉದ್ಧಾರ ಮಾಡು, ಈ ರೀತಿಯಾಗಿ ಕೇಳ್ತಕ್ಕಂಥದ್ದೇ ಇರುತ್ತೆ. ಅಂತಹ ಸಂದರ್ಭದಲ್ಲಿ ಶಿಷ್ಯನಿಗೆ ನರಕ, ಕಾರ್ಯ ಮಾಡ್ಲಿಕ್ಕೆ ಬರೋದಿಲ್ಲ, ಉದ್ಧಾರ ಮಾಡ್ಲಿಕ್ಕೆ ಬರೋದಿಲ್ಲ, ಆ ಮಂತ್ರ ವಿಧಾನ ಈ ಥರ ತಿಳಿದಿಲ್ಲ, ಅನ್ಯಾತ್ಮಗಳು ಹಾನಿಕಾರಕ ಆತ್ಮಗಳು ದಾಳಿ ಮಾಡ್ತಾ, ಇವನನ್ನು ಹೇಗೆ ಪ್ರೊಟೆಕ್ಟ್ ಮಾಡ್ಕೋತಾರೆ, ಇವನ್ ಸಂಸಾರ, ಇವನ ಮಕ್ಕಳನ್ನ, ಇವನ್ ವ್ಯವಹಾರನ, ಇವನ್ ಜೀವನಾನ ಹೇಗೆ ಪ್ರೊಟೆಕ್ಟ್ ಮಾಡ್ಕೋತಾನೆ? ಅವನು ಶಿಷ್ಯನಿದ್ಮೇಲೆ ಆಧ್ಯಾತ್ಮಿಕ ಇರ್ತಾನೆ, ಎಲ್ಲಿ ವ್ಯವಹಾರ ಮಾಡ್ತಾನೆ? ಯಾವಾಗ ಬೇಕಾದ್ರೂ ಯಾರ ಜೀವನ ಹೇಗ್ ಬೇಕಾದ್ರೂ ಬಂದಾಗ ನನಗೆ ಈ ಆಧ್ಯಾತ್ಮಿಕನೇ ಬೇಡ ಅಂತ ಮತ್ತೆ ಸಂಸಾರಿ ಆಗ್ಬೋದು, ಸಂಸಾರಿ ಆದವನು ವ್ಯಾಪಾರಿ ಆಗ್ಬೋದು, ವ್ಯಾಪಾರಿ ಆಗೋದವನು ಉದ್ಯೋಗಿ ಆಗ್ಬೋದು. ಈ ರೀತಿಯಾಗಿ ಎಲ್ಲರ ಜೀವನದಲ್ಲಿ ಬದಲಾವಣೆ ಆಗುತ್ತೆ. ಎಷ್ಟೆಷ್ಟು ಲಕ್ಷಾಂತರ ಕೋಟ್ಯಾಂತರ ಹಣ ಎಲ್ಲ ಕೂಡ ಹಾನಿಗೆ ಒಳಗಾಗಿರುತ್ತೆ, ಪ್ರಾಪರ್ಟಿ ಎಲ್ಲ ಹಾನಿಗೆ. ಏನ್ ಹೇಳ್ತಾರೆ ಅದಕ್ಕೆ, ಮನೆ ಬಿರುಕು ಬಿಟ್ಟಿರುತ್ತಲ್ಲ, ಹೊಸ ಹೊಸ ಮನೆಗಳೆಲ್ಲ ಬಿರುಕು ಬಿಟ್ಟಿರುತ್ತೆ, ಅದರಲ್ಲಿ ಆಲದ ಮರ ಬರ್ತಾವೆ, ಆಲದ ಮರ ಹುಟ್ಟುತ್ತಾವೆ, ಆ ಮನೆಗಳಲ್ಲಿ ಆಲದ ಮರ ಹುಟ್ಟುತ್ತಾವೆ, ಪಾಚಿ ಹುಟ್ಟುತ್ತೆ, ಇನ್ನಿತರ ಗಿಡಗಳು ಹುಟ್ಟುತ್ತಾವೆ. ಒಂದ್ ರೀತಿಗೆ ಸ್ಮಶಾನ ಮೌನ, ಏನೇ ಆದ್ರೂ ಆ ಒಂದು ಜಾಗದಲ್ಲಿ ಯಾವುದೇ ಒಂದು ಕಳೆ ಇರೋದಿಲ್ಲ. ಈ ರೀತಿಯಾದಂಥ ಹಾನಿಕಾರಕ ಸ್ಥಿತಿ ಲಭ್ಯ ಆಗುತ್ತೆ. ಹೀಗೆ ಗುರು ಆ ಶಿಷ್ಯರ ಹಿಂದೆ ಬೀಳ್ತಾರಂದ್ರೆ ಹೆಣ್ಮಕ್ಳಾಗಿರ್ಬೋದು ಗಂಡ್ಮಕ್ಳಾಗಿರ್ಬೋದು, ಯಾರು ಶಿಷ್ಯರು ಅಂತ ಸ್ವೀಕರಿಸಿರ್ತಾರೆ. ಹೆಣ್ಮಕ್ಳ ಗುರು ಆತ್ಮ ಆದ್ರೂ ಅಷ್ಟೇ, ಗಂಡ್ಮಕ್ಳ ಗುರು ಆತ್ಮ ಆದ್ರೂ ಅಷ್ಟೇ. ತಾಂತ್ರಿಕತೆಯಲ್ಲಿ ಎಷ್ಟೊಂದು ಜನ ಹೆಣ್ಮಕ್ಳು ಇದ್ದಾರೆ, ಎಷ್ಟೊಂದು ತಾಂತ್ರಿಕ ಕಾರ್ಯಗಳನ್ನು ಮಾಡ್ತಾರೆ. ಹಾನಿಕಾರಕ ಕಾರ್ಯವನ್ನು ಮಾಡಿದ್ರೆ ಅರ್ಧ ಆಯಸ್ಸು ಗೋವಿಂದ, ಆ ಅರ್ಧ ಆಯಸ್ಸೆಲ್ಲ ಭೂತಪೇತಗಳ ಕೆಲಸ ಕಾರ್ಯವನ್ನು ಮಾಡ್ತಾನೆ, ಕಳಿಬೇಕಾಗುತ್ತೆ. ಹೀಗಿದ್ದಾಗ ಆ ನರಕಯಾತನೆಯನ್ನ ಸಹಿಸ್ಲಿಕ್ಕಾಗದೆ ಬದುಕಿದ್ದಾಗ ಹೇಗೋ ಆಗೋಯ್ತು, ಸತ್ತಾಗ ಯಾರಾಗ್ತಾರೆ, ಯಾರಾಗೋದಿಲ್ಲ. ಆಗ ಶಿಷ್ಯರನ್ನ ಹುಡ್ಕೊಂಡು ಬರೋದು, ಆ ಶಿಷ್ಯರಿಗೆ ನೋವು, ಶಿಷ್ಯರಿಗೆ ತೊಂದರೆ ಇತ್ಯಾದಿ ಎಲ್ಲವೂ ಕೂಡ ಆಗುತ್ತೆ. ಶಿಷ್ಯನ ಒಟ್ಟಾರೆಯಾಗಿ ಜೀವನ ಒಂದ್ ರೀತಿಯಾಗಿ ನರಕವೇ ಸರಿ. ಹಾಗಾಗಿ ಆಯ್ಕೆ ಮಾಡ್ಕೊಳ್ತಕ್ಕಂಥ ಗುರುಗಳ ಬಗ್ಗೆ ಗಮನ ಇರಲಿ. ಗುರು ಇಲ್ದಿದ್ರೂ ಚಿಂತೆ ಇಲ್ಲ, ಆದ್ರೆ ಹಾನಿಕಾರಕ ಗುರುಗಳನ್ನ ಆಯ್ಕೆ ಮಾಡ್ಕೋಬೇಡಿ. ಗುರು ಇಲ್ಲದೇನೂ ಕೂಡ ಕಲ್ಯಾಣ ಮಾಡ್ಕೊಳ್ತಕ್ಕಂಥವ್ರು ಇರ್ತಾರೆ, ಮಾಡ್ಕೋಬಹುದು, ಭಗವಂತನನ್ನೇ ಗುರುವನ್ನಾಗಿ ಸ್ವೀಕರಿಸಿ ಮಾಡ್ಕೋಬಹುದು. ಆದ್ರೆ ಹಾನಿಕಾರಕ ಗುರುಗಳನ್ನ ಸ್ವೀಕರಿಸಿದ್ರೆ ಹೇಗೆ ಗುರು ಯಾವ ಶಕ್ತಿ ಮಾರ್ಗದಲ್ಲಿ ಹೋಗ್ತಾನೆ ಹಾಗೆ ಶಿಷ್ಯರು ಹೋಗ್ತಾರೆ. ಹಾಗೆ ಗುರು ಹಾನಿಕಾರಕ ಸ್ಥಿತಿಯಲ್ಲಿದ್ದಂಥ ಪಕ್ಷದಲ್ಲಿ ಶಿಷ್ಯರದು ಕೂಡ ಅದೇ ಕತೆ ಆ ಗುರುವಿನ ದಾರಿಯಲ್ಲಿ. ಏಕೆಂದ್ರೆ ಆತ್ಮದ ಹಾವಳಿ ಇರುತ್ತೆ, ಆತ್ಮದ ಬಾಧೆಗಳಿರುತ್ತೆ. ಈ ಮನುಷ್ಯ ಏನ್ ಮಾಡಿದ್ರು ಮಾಡ್ದೋದ್ರುನು ಆ ಗುರು ಇದ್ದಾಗ ಕರ್ಮಫಲಕ್ಕೆ ಸಿಕ್ಕಾಕೊಂಡಿರ್ತಾನೆ, ನಂತರದಲ್ಲಿ ಒಳ್ಳೆಯವನಾಗ್ಬೋದು, ಆದ್ರೆ ಆ ಟೈಮಿಗೆ ಆಗೋಗ್ಬಿಟ್ಟಿರುತ್ತೆ. ಈ ರೀತಿಯಾಗಿ ಆಗ ಗುರು ಹಾನಿಕಾರಕ ಕಾರ್ಯವನ್ನು ಮಾಡ್ತಾ ಇದ್ದಾರೆ ಅನ್ನೋದು ಕೂಡ ಶಿಷ್ಯರಂತಕ್ಕೆ ಗೊತ್ತಿರೋದಿಲ್ಲ. ಅಷ್ಟು ಜ್ಞಾನ ಆಗಿರೋದಿಲ್ಲ, ಅಷ್ಟು ಪ್ರಗತಿ ಆಗಿರೋದಿಲ್ಲ, ಕರ್ಮಫಲದ ಬಗ್ಗೆ ಗೊತ್ತಿಲ್ಲ, ಕಾರ್ಯದ ಬಗ್ಗೆ ಗೊತ್ತಿಲ್ಲ. ಆದ್ರೆ ಒಟ್ಟಿಗೆ ಗುರು ಜೊತೆ ಇದ್ಬಿಡ್ತಾರೆ, ಇದ್ರೂನು ಇಲ್ದೋದ್ರೂನು. ಆ ಸಂದರ್ಭದಲ್ಲಿ ಪಶ್ಚಾತ್ತಾಪ ಅಂತ ಆಗ್ಬೇಕು, ಪರಿವರ್ತನೆ ಅಂತ ಆಗ್ಬೇಕು, ಬದಲಾವಣೆ ಅಂತ ಆಗ್ಬೇಕು.
ಗುರುಗೆ ಸಂಬಂಧಪಟ್ಟಂತೆ ಆಚರಣೆ, ಶಿಷ್ಯನಿಗೆ ಸಂಬಂಧಪಟ್ಟಂತೆ ಆಚರಣೆ, ಈ ರೀತಿಯಾದಂಥ ಎಲ್ಲ ಆಚರಣೆಗಳನ್ನ ಮಾಡಿಕೊಂಡು ಮುಕ್ತಿ ಆಗ್ತಕ್ಕಂಥ ವಿಧಾನವನ್ನ ಪಡಿಬೇಕು. ಬಲು ಕಷ್ಟ ಅದು ಸಂದರ್ಭ. ಈಗ ಯಾವುದೇ ಆದ್ರೂ ಕೂಡ ಅಷ್ಟೇ, ಜೀವನದಲ್ಲೂ ಅಷ್ಟೇ, ಯಾವುದು ಸರಿ ಅಂತ ಅನ್ಕೊಂಡು ಈ ಕುಂಡಲಿನಿ ಶಕ್ತಿ ಜಾಗೃತಗೊಳಿಸ್ಕೊಳ್ಳೋದಾದ್ರೂ ಅಷ್ಟೇ, ಇದೇ ದಾರಿ ಸರಿ ಇದೆ ಅಂತ ತಪ್ಪು ದಾರಿಲಿ ಹೋದ್ರೆ ಅಲ್ಲಿಂದ ವಾಪಸ್ ಬಂದು ಮತ್ತೆ ಹೋಗೋದ್ರೊಳಗೆ ಆಯಾಸ ಮುಗ್ದತ್ತ. ಹಾಗೆ ಜೀವನದಲ್ಲಿ ತಪ್ಪು ಆಯ್ಕೆಗಳನ್ನ ಮಾಡ್ಕೊಂಡು ಅದನ್ನ ನೆರವೇರಿಸೋದ್ರೊಳಗೆ ಜೀವನ ಮುಗ್ದೋರ್ತ ಆಯಸ್ಸು ಮುಗ್ದೋಗಿರುತ್ತೆ. ಜೀವನದಲ್ಲೂ ಕೂಡ ಅಷ್ಟೇ, ಯಾರಾದ್ರೂ ಒಂದು ನಿರ್ಣಯವನ್ನು ತೆಗೆದುಕೊಂಡು ಒಂದು ಸರಿಯಾದ ಮದುವೆ ಆಗ್ಲಿಲ್ಲ ಅಂತಂದ್ರೆ ಅದು ಕೂಡ ಹಾಳಾಗಿ ಹಿಂದೆ ಹೋಗಿ ಮತ್ತೆ ಮುಂದೆ ಬರೋದ್ರೊಳಗೂ ಆಯಸ್ಸು ಮುಗ್ದೋಗಿರುತ್ತೆ. ವ್ಯವಹಾರದ ಆಯ್ಕೆ ಕೂಡ ಅಷ್ಟೇ, ಆ ವ್ಯವಹಾರಕ್ಕೆ ಇದ್ದ ಆಸ್ತಿ ಪಾಸ್ತಿ ಎಲ್ಲ ಬಂಡವಾಳ ತಗೊಂಡೋಗಿ ಹಾಕೋದು, ಆ ವ್ಯವಹಾರ ಹಾಳಾಗುತ್ತೆ. ಮತ್ತೆ ಅದನ್ನ ಸರಿ ಮಾಡ್ಕೊಂಡು ಮತ್ತೆ ವಾಪಸ್ ಬಂದು ಮತ್ತೆ ಉತ್ತಮ ಸ್ಥಿತಿಗೆ ಹೋಗ್ತೀನಿ ಅಂದ್ರೆ ಅಲ್ಲೂ ಜೀವನ ಹಾಳಾಗೋದು, ಆಯಸ್ಸು ಮುಗ್ದೋಗಿರುತ್ತೆ. ಹೀಗೆ ಆಯ್ಕೆ ಬಲು ಪ್ರಧಾನ. ಯಾವುದನ್ನೇ ಆಯ್ಕೆ ಮಾಡ್ಕೋಬೇಕಾದ್ರೆ ನಿಧಾನವೇ ಪ್ರಧಾನ. ಸಕಾರಾತ್ಮಕ ಆಯ್ಕೆ ಮಾಡ್ಕೊಳ್ಳಿ. ಎಲ್ಲಿವರೆಗೆ ಬದುಕಿರ್ತೀರಾ ಅಲ್ಲಿವರೆಗೆ ಸುಖವಾಗಿ ಬದುಕೋದಕ್ಕೆ ಎಷ್ಟು ಬೇಕು ಅಷ್ಟನ್ನ ಮಾತ್ರ ಗಮನಿಸಿ. ಅಧಿಕ ಯಾವತ್ತು ನೋವನ್ನೇ ಕೊಡುತ್ತೆ. ಅಧಿಕ, ಹೆಚ್ಚು, ಅವಶ್ಯಕತೆಗಿಂತ ಅಧಿಕವಾದದ್ದು, ಅವಶ್ಯಕತೆಗಿಂತ ಹೆಚ್ಚಾದದ್ದು. ನೀವು ಯಾವುದೇ ರೂಪದಲ್ಲಿ ಸಂಪಾದನೆ ಮಾಡಿ, ನಿಮ್ಗಿಂತ ರೂಪವಂತರನ್ನ ಮದುವೆ ಆದ್ರೆ ಅಯ್ಯೋ ಅವ್ರಿನ್ಯಾರನ್ನು ನೋಡ್ತಾರೋ ಅಂತ ಭಯ. ನಿಮ್ಗಿಂತ ನಿಮ್ಮ ಆಸ್ತಿ ಪಾಸ್ತಿ ಏನಿದೆ ಅದಕ್ಕಿಂತ ಹೆಚ್ಚಿನ ಐಶ್ವರ್ಯ ಬಂದ್ರೆ ಅದನ್ನ ಹೇಗಪ್ಪ ಪ್ರೊಟೆಕ್ಟ್ ಮಾಡೋದು, ಅದನ್ನ ಯಾರು ಕದ್ರೆ ಅನ್ನೋ ಚಿಂತೆ. ಯಾವ್ದು ಹೊಸ ವ್ಯವಹಾರಗಳನ್ನ ಮಾಡ್ತೀರಾ, ಅದ್ರಲ್ಲಿ ಅನುಕೂಲ ಬರ್ತಾ ಇದೆ, ಇದಕ್ಕೆ ಯಾರಾದ್ರೂ ತೊಡಕು ಹಾಕ್ಬಿಟ್ರೆ ಅಂತ ಅದ್ರ ಬಗ್ಗೆ ಚಿಂತೆ. ಮಕ್ಕಳಾದ್ರೂ ಅದ್ರ ಬಗ್ಗೆ ಚಿಂತೆ. ಹೀಗೆ ಎಂಥದ್ದೇ ಆದ್ರೂ ಅಷ್ಟೇ, ಯಾವುದು ನೀವು ಸರಿಯಾಗಿ ಸರಳವಾಗಿ ನಿಮ್ಮ ಆರೋಗ್ಯವನ್ನ ನೋಡ್ಕೊಂಡು ನಿಮ್ಮ ಜೀವನವನ್ನ ನೋಡ್ಕೊಂಡು ಪ್ರೊಟೆಕ್ಟ್ ಮಾಡ್ಕೊಂಡು ರಕ್ಷಿಸ್ಕೊಳ್ಳಿಕ್ಕೆ ಇರುತ್ತೆ. ಅದಕ್ಕಿಂತ ಯಾವುದು ಅಧಿಕವಾಗುತ್ತೆ ಅದೆಲ್ಲವೂ ಕೂಡ ಬಾಧೆಯನ್ನೇ ಕೊಡುತ್ತೆ. ಏಕೆಂದ್ರೆ ಇಲ್ಲಿರ್ತಕ್ಕಂಥ ಒಂದು 100 ವರ್ಷ ಆಯಸ್ಸು, ದಿನದಲ್ಲಿ 24 ಗಂಟೆ, ಯಾವಾಗ ಕಳೆದೋಯ್ತು, ಯಾವಾಗ ಹಗಲಾಯ್ತು, ಯಾವಾಗ ರಾತ್ರಿ ಆಯ್ತು ಗೊತ್ತಾಗೋದಿಲ್ಲ. ಅದ್ರ ಮಧ್ಯೆ ನೂರಾರು ಚಿತ್ರ ವಿಚಿತ್ರ ವಿಷಯಗಳು, ಘಟನೆಗಳು, ಜೀವನದ ಆಗುಹೋಗುಗಳು. ಕೂತ್ಕೊಂಡ್ರು ಸಮಯ ಹೋಗುತ್ತೆ, ಕೂತ್ಕೊಂಡಿದ್ರು ಸಮಯ ಹೋಗುತ್ತೆ, ಕಾರ್ಯ ಮಾಡಿದ್ರು ಹೋಗುತ್ತೆ, ಮಾಡದಿದ್ರು ಹೋಗುತ್ತೆ. ಅಂತೂ ಮುಕ್ತಾಯ, ಇಂತೂ ಮುಕ್ತಾಯ. ನೀವು ಬಯಸಿದ್ರು ವಯಸ್ಸಾಗ್ತಾ ಆಗ್ತಾ ಹೋಗುತ್ತೆ, ಬಯಸ್ತಿದ್ರು ಆಗ್ತಾ ಹೋಗುತ್ತೆ. ಹೀಗಿದ್ದ ಮೇಲೆ ಯಾವ ಒಂದು ಗುರುವಾಗಿರ್ಬೋದು, ಯಾವುದೇ ಒಂದು ಕಾರ್ಯವನ್ನಾಗಿರ್ಬೋದು, ಆಯ್ಕೆ ಮಾಡ್ಕೊಳ್ತಕ್ಕಂಥ ಸಂದರ್ಭದಲ್ಲಿ ನಿಧಾನವೇ ಪ್ರಧಾನ. ನಿಮ್ಮ ಸ್ಥಿತಿಗತಿಗಿಂತ ಹೆಚ್ಚಿನ ಅಧಿಕಕ್ಕೆ ನೀವು ಹೋಗ್ಬೇಡಿ. ಗುರುಗಳು ಅಷ್ಟೇ, ಓ ಅವರೆಲ್ಲ ತುಂಬಾ ಶ್ರೇಷ್ಠಂತೆ, ಹಾಗಂತೆ ಹೀಗಂತೆ, ಅಲ್ಲಿ ಹೋಗೋಣ ಮಾಡೋಣ, ಈ ತರದ ಸ್ಥಿತಿಗೆ ಹೋದಂತ ಪಕ್ಷದಲ್ಲಿ, ಅವರ ಪೂರ್ವಪೂರ್ವ ತಿಳಿದೇ ಇದ್ದಂಥ ಪಕ್ಷದಲ್ಲಿ ಜೀವನ ನರಕ ಯಾತನೆ ಕೂಡ ಆಗುತ್ತೆ. ಹಾಗಾಗಿ ಅವಶ್ಯವಾಗಿ ಗಮನಿಸಿ, ಆಯ್ಕೆಗಳು ಪ್ರಧಾನ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗೆ ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟಮಂತ್ರ ತಂತ್ರಮಂತ್ರ ಸಮಸ್ಯೆ ಇದ್ದಂಥ ಪಕ್ಷ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದರಿಂದ ದೇಹ ಮನೆ ಜೀವನ ವಾಹನವನ್ನ ನೀವು ರಕ್ಷಣೆ ಮಾಡ್ಕೊಂಡು ಮಾಟಮಂತ್ರ ತಂತ್ರಮಂತ್ರ ಸಮಸ್ಯೆ ಕೂಡ ನಿವಾರಣೆ ಮಾಡ್ಕೊಂಡು. ಆ ರೀತಿಯಾಗಿ ಗುರುಗಳ ಆತ್ಮ ಏನಾದ್ರು ನಿಮ್ಮ ಹಿಂದೆ ಬಿದ್ದಿದ್ರೆ ನಿಮ್ಮ ತಪ್ಪಿಲ್ಲದಿದ್ದಂಥ ಪಕ್ಷದಲ್ಲೂ ಕೂಡ ಪೀಡಿಸ್ತಾರೆ.
ದೈವದ ಮೊರೆ ಹೋಗಿ ಅದನ್ನ ಪರಿಹಾರವನ್ನು ಮಾಡ್ಕೊಳ್ತಕ್ಕಂಥ ಕಾರ್ಯಕ್ಕೆ ಹೋಗ್ಬೇಕು. ಇದನ್ನೊಂದು ವಿಷಯವನ್ನು ನಾನು ಇಲ್ಲಿ ಹೇಳ್ತಾ, ಲಕ್ಷ್ಮೀ ಕೃಪಾ ಪ್ರಾಪ್ತಿ ದುಃಖದ ಪೌಡರ್ ಕೂಡ ಲಭ್ಯ ಇದೆ. ಇದು ಮನೆಯಲ್ಲಿ, ಮುಂಗಡಗಳಲ್ಲಿ, ವ್ಯವಹಾರ ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಆಗ್ತಾ ಬರ್ತದೆ. ಅವರುಗಳ ಕೈಗಳು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಆಯಿಲ್ ಕೂಡ ಲಭ್ಯ, ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ. ಪೌಡರ್ ಕೂಡ ಲಭ್ಯ, ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ. ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದು. ಈ ಆಯಿಲನ್ನು ಹಾಕೋದು ಮೈ ಕಡ್ತ, ಕಜ್ಜಿ, ತುರಿಕೆ, ಊತ ಇತ್ಯಾದಿ ಸಮಸ್ಯೆಗಳು ಉಂಟಾಗ್ತವೆ. ನಿಮ್ಮ ದೇಹದಲ್ಲಿ ಯಾವ ರೀತಿಯಾದಂಥ ನೆಗೆಟಿವಿಟಿಗೆ ರೋಗಗಳಿರುತ್ತೆ, ಅದು ರೋಗಗ್ರಸ್ತವಾಗಿರುತ್ತೆ, ಅದರನುಸಾರವಾಗಿ ನಿಮ್ಮ ದೇಹದಲ್ಲಿ ರಿಫ್ಲೆಕ್ಷನ್ ಕಾಣಿಸ್ತಾ ಇರುತ್ತೆ ಇದನ್ನು ಹಾಕೊಂಡಾಗ. ಆದ್ರೆ ಅದು ಹಾಗೆ ಇರೋದಿಲ್ಲ, ಗುಣ ಆಗ್ತಾ ಹೋಗುತ್ತೆ. ಅದನ್ನು ಬಳಸಿ. ಉಳ್ಕಲ್ಲಿಗೆ ಸಂಬಂಧಪಟ್ಟಂತ ಔಷಧಿ ಕೂಡ ಲಭ್ಯ ಇದೆ. 12 ವರ್ಷದ ಒಳಪಟ್ಟಂತ ಮಕ್ಕಳಿಗೆ ಬಾಲಕ ಸಮಸ್ಯೆ ನಿವಾರಣೆಗೆ ಔಷಧಿ ಕೂಡ ಲಭ್ಯ ಇದೆ. ಫೋನ್ ನಂಬರ್ 6364205078. ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡಿ. ಹಸ್ತ ಸಾಮುದ್ರಿಕ, ಅಂಗಸಾಮ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ, ಕುಂಡಲಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ನೇರ್ ಭೇಟಿಗೆ ಅವಕಾಶ ಇರೋದಿಲ್ಲ. ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತಗೊಂಡು ಮಾತನಾಡಲಿಕ್ಕೆ ಅವಕಾಶ ಇದೆ. ಅನ್ಯಥಾ ಕರೆಗಳನ್ನ ಮಾಡಬೇಡಿ, ಆ ನಂಬರ್ ಬ್ಲಾಕ್ ಆಗುತ್ತೆ. ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಸೂಕ್ತ ಮಾರ್ಗದರ್ಶನ ಪಡೆಯಲು ಕನ್ಸಲ್ಟೇಷನ್ ತಗೊಂಡು ಮಾತನಾಡಿ, ನೇರ್ ಭೇಟಿಗೆ ಅವಕಾಶ ಇರುತ್ತೆ. ಮುಂದಿನ ವಿಡಿಯೋದಲ್ಲಿ ಭೇಟಿ.